ಗುಬ್ಬಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಗುರುಪ್ರಸಾದ್ ಆಯ್ಕೆ. ಹೌದು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ, ಖಜಾಂಚಿ ಹಾಗೂ ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕಂದಾಯ ಇಲಾಖೆಯ ರಾಜಸ್ವ ನಿರೀಕ್ಷಕರಾದ ಎಚ್ ಸಿ ಗುರುಪ್ರಸಾದ್, ಆಹಾರ ಇಲಾಖೆಯ ರಾಜ್ಯ ಪರಿಷತ್ ಸದಸ್ಯರಾಗಿ ಆರ್ ಸಿದ್ದೇಗೌಡ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ರಮೇಶ್ ಖಜಾಂಚಿಯಾಗಿ ಚುನಾಯಿತರಾದರು. ನೂತನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಚ್ ಸಿ ಗುರುಪ್ರಸಾದ್ ಸುದ್ದಿಗಾರರ ಜೊತೆ ಮಾತನಾಡಿ, ಸರ್ಕಾರಿ ನೌಕರರ ಸಂಘಟನೆ ಬಲಪಡಿಸಿ ನೌಕರರ ಹಿತ ಕಾಯುವ ಕೆಲಸ ಮಾಡುತ್ತೇನೆ. ನನ್ನ ಆಯ್ಕೆಗೆ ಸಹಕರಿಸಿದ ನಾಗಭೂಷಣ್ ಹಾಗೂ ಕರುಣಾಕರ ಶೆಟ್ಟಿ ಅವರಿಗೆ ಕೃತಜ್ಞನಾಗಿದ್ದು, ಸಂಘದ ಮೂಲಕ ತಾಲೂಕಿನ ಸರ್ಕಾರಿ ನೌಕರರ ಕಷ್ಟಗಳಿಗೆ ಸ್ಪಂದಿಸುವ ಕೆಲಸ ಪ್ರಾಮಾಣಿಕವಾಗಿ ನಡೆಸುತ್ತೇವೆ. ಸರ್ಕಾರಿ ಕೆಲಸ ಮಾಡುವಲ್ಲಿ ಹತ್ತು ಹಲವು ಸಮಸ್ಯೆ ಎದುರಿಸುವ ನೌಕರರ ಪರ ಕೂಡ ನಿಲ್ಲುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಮಾಜಿ ಅಧ್ಯಕ್ಷರಾದ ಆರ್ ಜಿ ನಾಗಭೂಷಣ್, ಕರುಣಾಕರ ಶೆಟ್ಟಿ, ಮಾಜಿ ಖಜಾಂಚಿ ನಾಗರಾಜು, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಬಿಂದು ಮಾಧವ, ಮಾಜಿ ನಿರ್ದೇಶಕ ಸರ್ವೆ ಹರೀಶ್, ಶರತ್ ಇತರರು ಉಪಸ್ಥಿತರಿದ್ದರು. Bureau report, N K S T four news, Gubbi.
ಬಹುಮತದಿಂದ ನನ್ನ ಜಯಗಳಿಸಿದ ನನ್ನ ಎಲ್ಲ ಸರ್ಕಾರಿ ನೌಕರರ ನೌಕರರಿಗೆ ನನ್ನ ನಮಸ್ಕಾರಗಳು. ಮತ್ತು ಈ ಒಂದು ಸಂಘಟನೆಗೆ ಹೋರಾಟ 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 ಪ್ರಾರಂಭ ಮಾಡಿದಾಗ ನನಗೆ ಬೆನ್ನೆಲುಬಾಗಿ ನಿಂತಹ ನನ್ನ ಆತ್ಮೀಯ ಗೆಳೆಯ ಹಾಗೂ ಆರ್ ಜಿ ನಾಗಭೂಷಣ್ ಹಾಗೂ ಕರುಣಾಕರ್ ಶೆಟ್ಟಿ ಇವರ ಒಂದು ನೇತೃತ್ವದಲ್ಲಿ ನಾವಿವತ್ತು ಅಧ್ಯಕ್ಷ ಸ್ಥಾನಕ್ಕೆ ನಿಜವಾಗ್ಲೂ ಈ ತಂದ ಜಯ ಅಂತೇಳಿ ನಾನಾದರೂ ಭಾವಿಸ್ತಾ ಇದ್ದೇನೆ.
ನೌಕರರ ಸಂಘ ಗುಬ್ಬಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರ ಅವಧಿಗೆ ಇಂದು ವಿದ್ಯುಕ್ತವಾಗಿ ನಡೆದಂತಹ ಅಧ್ಯಕ್ಷರು, ರಾಜ್ಯ ಪರಿಷತ್ ಸದಸ್ಯರು ಹಾಗೂ ಖಜಾಂಚಿಗಳ ಸ್ಥಾನದ ಸ್ಪರ್ಧೆಯಲ್ಲಿ ನಾವು ನಮ್ಮ ಅಧ್ಯಕ್ಷರಾದಂತಹ ಮಾಜಿ ಅಧ್ಯಕ್ಷರಾದಂತಹ ಕರುಣಾಕರ್ ಶೆಟ್ಟಿ ಸರ್ ಅವರು ಹಾಗೂ ನಾಗಭೂಷಣ್ ಸರ್ ಅವರು, ಹರೀಶ್ ಸರ್ ನೇತೃತ್ವದಲ್ಲಿ ಹಾಗೂ ನಮ್ಮ ನಾಗರಾಜ್ ಸರ್ ಅವರು, ನಾಗರಾಜ್ ಸರ್, ಶ್ರೀನಿವಾಸ್ ಸರ್ ಇವರೆಲ್ಲರ ಮಾರ್ಗದರ್ಶನದಲ್ಲಿ ಒಂದು ತಂಡವನ್ನು ಕಟ್ಟಿ ಇಂದು ಬಹುಮತದಿಂದ, ಅಂದರೆ ಅಧ್ಯಕ್ಷರು ಹನ್ನೊಂದು ಮತ ಅಂತರಗಳಲ್ಲಿ, ಅದೇ ರೀತಿ ಖಜಾಂಚಿಗಳು ಐದು ಮತಗಳ ಅಂತರದಲ್ಲಿ, ಮತ್ತೆ ನಾನು ರಾಜ್ಯ ಪರಿಷತ್ ಸದಸ್ಯ ನಾಲ್ಕು ಮತದ ಅಂತರದಲ್ಲಿ ಇವತ್ತು ಅದ್ಭುತ ಅದ್ಭುತವಾದಂತಹ ಜಯವನ್ನು ಪಡೆದಿದ್ದೀವಿ. ಇದೆಲ್ಲಕ್ಕೂ ಸಹ ಕಾರಣ ನಮ್ಮ ತಂಡ, ತಂಡದಲ್ಲಿದ್ದಂತಹ ನಿರ್ದೇಶಕರು, ಎಲ್ಲ ನಮ್ಮನ್ನ ಮೊದಲು ಆಯ್ಕೆ ಮಾಡಿದಂತಹ ನಮ್ಮ ಇಲಾಖೆಯ ನೌಕರರು, ಎಲ್ಲ ಸರ್ಕಾರಿ ನೌಕರರಿಗೆ ನಾವಿವತ್ತು ಧನ್ಯವಾದವನ್ನು ಅರ್ಪಿಸ್ತೀವಿ. ಅದೇ ರೀತಿ ನಮ್ಮ ಅವಧಿಯಲ್ಲಿ ಎಲ್ಲ ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸ್ತೀವಿ ಅಂತ ಹೇಳ್ತೀವಿ ನಾವು ಈ ಈ ಸಮಯದಲ್ಲಿ ಹೇಳ್ತೀನಿ. ಈ ಸಮಯ ಹೇಳ್ ಹೇಳ್ತಾ.
ರಮೇಶ್ ಅಂತ ಹೇಳಿ ನಾನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಗುಬ್ಬಿ ಶಾಖೆ ಇಲ್ಲಿಗೆ ನನ್ನನ್ನು ಖಜಾಂಚಿಯಾಗಿ ಆಯ್ಕೆಯನ್ನ ಮಾಡಿರುವ ಎಲ್ಲ ಸರ್ಕಾರಿ ಆ, ನೌಕರ ಮಿತ್ರರಿಗೂ ಕೂಡ ನಾನು ನಾನು ಆ, ನಮಸ್ಕಾರಗಳನ್ನು ಮಾಡ್ತೇನೆ. ಈ ಒಂದು ಆ, ಖಜಾಂಚಿ ಸ್ಥಾನಕ್ಕೆ ಇಬ್ಬರು ಸ್ಪರ್ಧೆಯನ್ನ ಮಾಡಿದ್ವಿ. ಆ ಸ್ಪರ್ಧೆಯಲ್ಲಿ ನಾನು ಹತ್ತೊಂಬತ್ತು ಮತಗಳನ್ನು, ಮೂವತ್ತ್ಮೂರು ಆ, ನಿರ್ದೇಶಕರಲ್ಲಿ ಹತ್ತೊಂಬತ್ತು ಮತಗಳನ್ನು ನಾನು ತೆಗೆದುಕೊಳ್ಳುವ ಮೂಲಕ ನನ್ನನ್ನು ಜಯಶೀಲರನ್ನಾಗಿ ಮಾಡಿದ್ದಾರೆ. ಈ ಒಂದು ಗೆಲುವು ನಮ್ಮ ತಂಡದ ನೇತೃತ್ವವನ್ನು ವಹಿಸಿದಂತಹ ನಾಗಭೂಷಣ್ ಸರ್ ಅವರು, ಅದೇ ರೀತಿ ಕರುಣಾಕರ್ ಸರ್ ಅವರು, ಹರೀಶ್ ಅವರು, ವಾಸು ಅವರು ಹಾಗೂ ನಮ್ಮ ಒಂದು ತಂಡ ಬಹಳ ಸಮರ್ಥವಾದ ತಂಡ ಆಗಿದ್ದು, ಆ ತಂಡದ ಎಲ್ಲ ಸದಸ್ಯರು ಕೂಡ ನಾನು ಈ ಗೆಲುವನ್ನ ಸಮರ್ಪಣೆಯನ್ನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಗುಬ್ಬಿ ಶಾಖೆ ಸರ್ಕಾರ ನೌಕರರ ಪರವಾಗಿ ಆ, ಬಹಳ ಶ್ರಮವಹಿಸಿ ಕೆಲಸ ಮಾಡಲಿದೆ, ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಲಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.